ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಚಿಕ್ಕಲಸಂದ್ರ ವಾರ್ಡ್ನ ಮುಂದಿನ BBMP ಅಭ್ಯರ್ಥಿಯಾದ ಪವನ್ ಕುಮಾರ್ ಅವರು ತಮ್ಮ ಹುಟ್ಟುಹಬ್ಬವನ್ನ ಬಹಳಷ್ಟು ಅದ್ದೂರಿಯಾಗಿ ಆಚರಿಸಿಕೊಂಡರು. ಅನೇಕ ಗಣ್ಯರು ಮತ್ತು ಸಾಕಷ್ಟು ಜನ ಅಭಿಮಾನಿಗಳು ಪವನ್ ಕುಮಾರ್ ಅವರಿಗೆ ಹೂಗುಚ್ಛ ನೀಡಿ ಶುಭ ಹಾರೈಸಿದರು. ಇದೇ ವೇಳೆ ಪವನ್ ಕುಮಾರ್ ಅವರ ತಂದೆ ಹಾಗೂ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಹಿರಿಯ Congress ಮುಖಂಡರಾದ ಪ್ರಸಾದ್ ಬಾಬು ಅವರು ಮಾತನಾಡಿ, ಇಂತಹ ಮಕ್ಕಳು ಹುಟ್ಟಬೇಕು ಅಂದ್ರೆ ತಂದೆ ತಾಯಿ ಪುಣ್ಯ ಮಾಡಿರ್ಬೇಕು ಅಂತ ಅದೃಷ್ಟವನ್ನ ನಾವು ಪಡೆದಿದ್ದೇವೆ. ನಿಜಕ್ಕೂ ನಮಗೆ ನಮ್ಮ ಮಗ ಸಾರ್ಥಕತೆ ತಂದಿದ್ದಾನೆ. ಇನ್ನು ಅವನ ಕಾರ್ಯದ ಬಗ್ಗೆ ನಾನು ಏನೂ ಹೇಳೋ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಇಲ್ಲಿ ಸೇರಿರೋ ಎಲ್ಲ ಜನರೇ ಹೇಳ್ತಾರೆ ಅವನ ಕಾರ್ಯದ ಬಗ್ಗೆ. ಅವನ ಮೇಲೆ ಜನರಿಗಿರುವ ಪ್ರೀತಿ ಎಂತಹದ್ದು ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ. ಈ ಜನರ ಪ್ರೀತಿ ಮತ್ತು ಆಶೀರ್ವಾದ ಇಷ್ಟೇ ಸಾಕು ನಮಗೆ. ಇನ್ನು ನನ್ನ ಮಗನ ರಾಜಕೀಯ ಜೀವನದ ಬಗ್ಗೆ ಹೇಳೋದಾದ್ರೆ ಅವನಿಗೆ ಒಳ್ಳೆಯ ಭವಿಷ್ಯವಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಹಿರಿಯ ನಾಯಕರ ಮಾರ್ಗದರ್ಶನದಲ್ಲಿ ನಡೆಯುತ್ತಾನೆ ಎಂದು ತಿಳಿಸಿದರು. ಬಳಿಕ ಪವನ್ ಕುಮಾರ್ ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭ ಕೋರಿದ ತಮ್ಮೆಲ್ಲರಿಗೂ ಧನ್ಯವಾದ ಎಂದು ತಿಳಿಸಿ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇದೇ ರೀತಿ ಇರಲಿ ಎಂದು ಹೇಳಿದರು. ಇನ್ನು ಇವರ ಹುಟ್ಟುಹಬ್ಬದ ಪ್ರಯುಕ್ತ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ತುಂಬಾ ಚೆನ್ನಾಗಿರುತ್ತೆ.
ನಗುತ್ತಾ ನಗುತ್ತಾ ಬಾಳು ಬಾಳಿನ ದೀಪ ನಿನ್ನ ನಗು, ದೇವರ ನಗುತ್ತಾ ಬಾಳು ನೀನು ನೂರು ವರ್ಷ. ಹರ್ಷ ಉಲ್ಲಾಸದ ಶುಭ ದಿನಕ್ಕೆ.
ಸಾಲಾಗಿ ಬರ್ಬೇಕು, ಹಾಗೆ ನಿಮ್ಮ ಟೋಕನ್ಸ್.
ಪ್ರತಿಯೊಬ್ಬ ತಂದೆಗೂ ಈ ಒಂದು ಇಂಥ ಒಂದು ಸನ್ನಿವೇಶ ಬಂದಾಗ ನೋಡಿದಾಗ ಆನಂದ ಆಗುತ್ತೆ. ಅದರಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ನಂಬಿಕೊಂಡಿರುವಂಥ ಕನ್ನಡ ಜ್ಯೋತಿ ಗೆಳೆಯರ ಬಳಗ ಇಟ್ಮೂರು ಭಾಗದಲ್ಲಿ ಏನಿದ್ದಾರೆ ಅವ್ರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳು ನಾನು ಅಭಿನಂದನೆಗಳನ್ನು ತಿಳಿಸೋಕ್ಕೆ ಇಷ್ಟ.
ಸರ್, ಸುಮಾರು ಕಾರ್ಯಕ್ರಮಗಳು ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿದ್ದಾರೆ. ಅದ್ರ ಬಗ್ಗೆ ತಾವು ಏನ್ ಹೇಳಕ್ ಬಯಸ್ತೀರಾ ಸರ್? ಅವರೇ ಸ್ವಂತ ಅವರ ಖರ್ಚು ವೆಚ್ಚ ಕೂಡ ಮಾಡ್ತಾ ಇದ್ದಾರೆ ನಮ್ಮ ಮನೆ ಮಗ ಅಂತ ಅಂತ ಅನ್ಬಿಟ್ಟು, ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ?
ಪ್ರೀತಿ ವಿಶ್ವಾಸ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಇದೊಂದು ನಿದರ್ಶನ. ಹಾಗೆ ನಿಮಗೆ ಗೊತ್ತಿದ್ದಾಗೆ ಇವತ್ತು ಪದ್ಮನಾಭ ಕ್ಷೇತ್ರದಲ್ಲಿ ಪ್ರತಿಯೊಂದು ಕಡೆನೂ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಕಾರಣ ಏನು ಅಂದರೆ, ಇವತ್ತು ಒಂದು ನಮ್ಮ ಕ್ಷೇತ್ರ ದೊಡ್ಡ ಒಂದು ಕ್ಷೇತ್ರ. ಅದರಲ್ಲಿ ನಿಮಗೆಲ್ಲ ಗೊತ್ತಿದ್ದಾಗೆ ಈಗ ಎಲ್ ಶ್ರೀನಿವಾಸ್ ಅವರಾಗಿರ್ಬೋದು, ಅಥವಾ ಪ್ರಮೋದ್ ಕುಮಾರ್ ಆಗಿರ್ಬೋದು, ಅಥವಾ ಪಾರ್ಕ್ ಸುರೇಶ್ ಅವರಾಗಿರ್ಬೋದು, ಅನ್ಸರ್ ಆಗಿರ್ಬೋದು, ಬಾಲಕೃಷ್ಣ ಅವರಾಗಿರ್ಬೋದು, ನಾರಾಯಣ್ ಅವರಾಗಿರ್ಬೋದು, ಗೋವಿಂದರಾಜ್ ಅವರಾಗಿರ್ಬೋದು, ಉಮೇಶ್ ಅವರಾಗಿರ್ಬೋದು, ವೀರೇಂದ್ರ ಬಾಬು, ವೆಂಕಟೇಶ್, ಈ ಥರ ಹಲವಾರು ಎಲ್ಲ ಮುಖಂಡರುಗಳು ಅವರವರ ಒಂದು ವಾರ್ಡಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿರೋ ಕಾರಣದಿಂದ ಇವತ್ತು ಹೆಚ್ಚಿನ ಕಾರ್ಯಕ್ರಮಗಳು ನಡೀತವೆ.
ಸರ್, ಅವ್ರ ಹುಟ್ಟುಹಬ್ಬಕ್ಕೆ ಏನ್ ಹೇಳ್ತೀರಾ?
ಇದೇ ರೀತಿ ಜನರ ಒಂದು ಬೆಂಬಲ ಇರಲಿ, ಇದೇ ರೀತಿ ಅವನು ಸಮಾಜ ಸೇವೆ ಮಾಡ್ತಾ ಇನ್ನ ಹೆಚ್ಚಿಗೆ ಸೇವೆ ಮಾಡಿ ಒಳ್ಳೆಯ ಹೆಸರು ಗಳಿಸಲಿ ಅಂತ ತಂದೆಯಾಗಿ ಆಶಿಸ್ತೇನೆ.
ನೋಡಿ, ಇವತ್ತು ಕನ್ನಡ ಜ್ಯೋತಿ ಗೆಳೆಯರ ಬಳಗದ ವತಿಯಿಂದ ಇವತ್ತು ಏನು ಚಿಕ್ಕಲಸಂದ್ರ ವಾರ್ಡಲ್ಲಿ ಆ, ಪವನ್ ಕುಮಾರ್ ಅವರ ಹುಟ್ಟುಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇವತ್ತು ಆ, ಈ ಭಾಗದಲ್ಲಿ ಇರ್ತಕ್ಕಂಥ ಬಡವ್ರನ್ನೆಲ್ಲ ಗುರುತಿಸಿ ಅವರಿಗೆ ಒಂದು ಐನೂರು ಜನಕ್ಕೆ ಏನೋ ಉಡುಗೊರೆ ಆಗಿ ಕೊಡ್ತಾ ಇದ್ದಾರೆ. ಪವನ್ ಕುಮಾರ್ ಕುಮಾರ್ ಮೇಲೆ ಅವ್ರಿಗೆ ಅವ್ರಿಗೆ ಭಾಳ ವಿಶ್ವಾಸ, ನಂಬಿಕೆ. ಒಂದು ಕೆಲಸ ಮಾಡುವಂಥ ಹುಡುಗ, ಇನ್ನ ಯುವಕ, ಒಳ್ಳೆ ಕೆಲಸ ಮಾಡ್ತಾವನೆ ಅಂತೇಳಿ ಭಾಳ ನಂಬಿಕೆ ಇಟ್ಟು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತು ನನ್ನ ಮಗ ಆಗಿರ್ಬೋದು, ಇಲ್ಲ ಪವನ್ ಕುಮಾರ್ ಆಗಿರ್ಬೋದು, ಬೇರೆ ಅಲ್ಲ, ನಮ್ಗೆಲ್ಲ ಮಕ್ಕಳು ಮಕ್ಕಳೇನೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಪವನ್ ಕುಮಾರ್ ಅವರು. ಅವರು ಮುಂದಿನ ಜೀವನದಲ್ಲಿ ಭಗವಂತ ಒಳ್ಳೇದು ಮಾಡಲಿ, ಈ ಭಾಗದಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಆ, ಸ್ಥಾನ ಸಿಗಲಿ ಅವ್ರಿಗೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲ ಮುಂದೆ ಮನಸ್ಸಲ್ಲಿ ಒಳ್ಳೆತನ ಇಟ್ಕೊಂಡು ಕೆಲಸ ಮಾಡಿದ್ರೆ ಬಾಳು ಒಳ್ಳೆ ಒಳ್ಳೆತನ ಮನಸ್ಸಲ್ಲಿ ಮನಸ್ಸಲ್ಲಿ ಬೇರೆ ಏನಾನ ಒಂದು ಆಲೋಚನೆ ಇದ್ದರೆ ಅದು ನಾನು ಕಪಟ ಇಲ್ಲದೆ ನಮ್ಮವರು ನಮ್ಮ ಜನ ಅಂತ ಎಲ್ಲ ಈ ವಾರ್ಡಲ್ಲಿರೋರು ಎಲ್ಲ ನನ್ನ ಕುಟುಂಬ ವ್ಯಕ್ತಿಗಳು ಅಂತ ಹೇಳ್ಬಿಟ್ಟು ಆ ರೀತಿ ಕೆಲಸ ಮಾಡಿದ್ದೀನಿ. ಇವತ್ತು ಇವು ಈ ಫಲಿತಾಂಶ, ಈ ಮೀಟಿಂಗು, ಇವ್ರು ಮಾಡ್ತಾ ಇರೋದು, ಇವ್ರ ಅಭಿಮಾನ, ಪ್ರೀತಿ ಎಲ್ಲ ಅದ್ರ ಫಲಿತಾಂಶ. ಅದು ಯಾವ ರೀತಿ ಅಂದರೆ, ನನಗೆ ರಾಜಕೀಯಕ್ಕೆ ಫಸ್ಟು ನಾನು ಎಂಟ್ರಿ ಆಗುವಾಗ ನಮ್ಮ ತಂದೆಯವರಾಗಲಿ, ನಮ್ಮ ಚಿಕ್ಕಪ್ಪನ ಸ್ಥಾನದಲ್ಲಿರೋ ಶ್ರೀನಿವಾಸ್ ಅಂಕಲ್ ಆಗಲಿ, ಎಲ್ ಶ್ರೀನಿವಾಸ್ ಇಬ್ಬರು ಒಂದೇ ಹೇಳೋರು, ಎಲ್ಲ ಮಾಡಿದ್ದೀವಿ, ಎಲ್ಲ ಇದು ಮಾಡಿದ್ದೀವಿ, ನೀನು ನಮಗೂ ಒಳ್ಳೆ ಹೆಸ್ರು ನೀವು ಕೆ ಒಳ್ಳೆ ಹೆಸ್ರು ತರೋಕ್ಕಾಗಿಲ್ಲ ಅಂದರು ಕೆಟ್ಟ ಹೆಸ್ರಂತೂ ತರಬೇಡಪ್ಪ ಅಂತ ಹೇಳ್ಬಿಟ್ಟು ಅವತ್ತು ಮಾಡಿದ್ರು. ಆಮೇಲೆ ಅವತ್ತಿಂದ ನಮ್ಮ ಜೊತೆ ನಿಂತವ್ರು ನಮ್ಮ ನಾಯಕರು, ನಮ್ಮ ವೋಟರ್ಸು, ನಮ್ಮ ಜನ ಎಲ್ಲ ಇದ್ರು. ಅವ್ರು ಕೈ ಬಿಡಬೇಡ, ನೀನು ರಾಜಕೀಯ ಅಂದರೆ ಏನಂದರೆ ನೀನು ಅವ್ರಿಗೆ ಒಳ್ಳೇದು ಮಾಡೋದೇ ನಿನ್ನ ಗುರಿ ಆಗಿರಬೇಕು ಅಂತ ಆಶೀರ್ವಾದ ಮಾಡಿ ಇಬ್ಬರು ಕಳಿಸಿದ್ರು. ಅದೇ ಅವರು ಹೇಳಿದ್ದ ಒಂದು ಮಾರ್ಗದರ್ಶನದಲ್ಲೇ ನಾನು ಇವತ್ತವರೆಗೂ ನಡ್ಕೊತಾ ಇದ್ದೀನಿ.
ಸರ್, ಏನಿಲ್ಲ, ದಿನ ಸ್ಟೇಜ್ ಮೇಲೆ ತಂದೆ ಅವ್ರು ಹೇಳಿದ್ರು, ಎಲ್ಲಾ ಕಡೆನೂ ನೀರಿನ ವ್ಯವಸ್ಥೆ ಆಗಿರೋದನ್ನ ತಾವೇ ಕೂಡ ಮುಂದೆ ನಿಂತು ಬಗೆಹರಿಸಿದೀರಾ ಅಂತ ಅಂತ ಅಂದ್ಬಿಟ್ಟು. ಹಾಗಾಗಿ ಬೇಸಿಗೆ ಹತ್ರದಲ್ಲೇ ಇರೋದ್ರಿಂದ ಮತ್ತೆ ಏನಾದ್ರೂ ಮುಂದಿನ ದಿನಗಳಲ್ಲಿ ನೀರಿನಗಾಗಿ ಏನಾದ್ರೂ ಕೆಲಸ ಕಾರ್ಯಗಳಿಗೆ ಒತ್ತು ಕೊಡುವಂತ ಸಾಧ್ಯತೆ ಇದೆಯಾ ಸರ್?
ಇದೆ ಮೇಡಮ್, ಬೇಸಿಗೆ ಅಂತ ಬಂದಾಗ ಇವಾಗ ಕಾವೇರಿಯಲ್ಲಿ ಬರೋ ಒಂದೇ ನೀರು ಇವಾಗ ಬೆಂಗಳೂರು ಸಿಟಿಗೆ ಸಾಕಾಗಲ್ಲ. ಸೊ ಎಲ್ಲ ಇದು ಯಾವ ಯಾವುದೇ ಸರ್ಕಾರ, ಯಾವ ಶಾಸಕರು ಅದು ಇದು ಅಂತ ಎಲ್ಲೇ ಇರಲಿ, ಜನರು ಇವತ್ತು ಬೆಂಗಳೂರು ಬೆಳೀತಾ ಇರೋ ಒಂದು ಮಟ್ಟದಲ್ಲಿ ನೀರು ಸಾಕಾಗ್ತಿಲ್ಲ. ಸೊ ನಮ್ಮ ಕೈಯಲ್ಲಿ ಸರ್ಕಾರದಿಂದ DK Shivkumar ಸರ್ ಅವರು, ರಾಮಲಿಂಗ ರೆಡ್ಡಿ ಅವರ ಒಂದು ಆಶೀರ್ವಾದದಿಂದ ನಾವು ಎಷ್ಟೋ ಸಲ ಹತ್ತು ಬೋರ್ವೆಲ್ ಕೊಟ್ಟಿದ್ರು, ಐದು ನನ್ನ ಸ್ವಂತ ಕಾಸಿಂದ ಹಾಕ್ಸಿದ್ರು.
ತಂದೆಯವರು ಹೇಳಿದ್ರು, ನಮ್ಮ ಜನ ಹಾಕಪ್ಪ ಅಂತ ಹೇಳಿ. ಸೊ ನಮ್ಮ ಕೈಯಲ್ಲಾಗಿದ್ದು ನಾವು ಪ್ರಯತ್ನ ಪಡ್ತಾ ಇದ್ವಿ. ಬಟ್ ಸಮಸ್ಯೆ ಅನ್ನೋದು ಯಾವತ್ತೂ ಇದಾಗ ಮಾಡ ಕಂಪ್ಲೀಟ್ ಸೊಲ್ಯೂಷನ್ ಕೊಡೋಕ್ಕಾಗಲ್ಲ. ಎಷ್ಟು ಮ್ಯಾಕ್ಸಿಮಮ್ ಪಾಸಿಬಲ್, ಎಲ್ಲಿ ಬೋರ್ವೆಲ್ ಹಾಕಿದ್ವು ಆಗದೆ ಇರೋ ಕಡೆ ಆ, ಕಾವೇರಿ ಸಪ್ಲೈ ಜಾಸ್ತಿ ಮಾಡಿಸ್ತಾ ಇದ್ವಿ. ಆ ಥರ ಮೈನ್ಯೂಟ್ ಮೈನರ್ ಆಗಿ ರೋಡ್ ಟು ರೋಡ್ ನಾನು ಪ್ರತಿದಿನ ಒಂದು ಸ ಈ ಕ್ರೈಸಿಸ್, ಸಮ್ಮರ್ ಕ್ರೈಸಿಸ್ ಸ್ಟಾರ್ಟ್ ಆದಾಗ ಎರಡು ಗಂಟೆ ಬೆಳಗಿನ ಜಾವ ಎರಡು ಗಂಟೆಗೆ ಬಂದು ಲೈನ್ ಮ್ಯಾನ್ ನಮ್ಮ ಜವಾಹರ್ ಶೆಟ್ಟಿ ಆಮೇಲೆ ರಾಜು ಅಂತ ಅವರಿಬ್ಬರ ಜೊತೆ ಅಲ್ಲಿ ಕಾಮಾಖ್ಯ ಸಿಗ್ನಲ್ನಿಂದ ಶುರು ಮಾಡಿ ಅಲ್ಲಿಂದ ನಾನೇ ಬರ್ತೀನಿ. ಯಾವ ಮನೆ ಇಲ್ಲಿ ಬೋರ್ವೆಲ್ ಹಾಕಿದ್ರೆ ಇಲ್ಲಿ ಬೋರ್ವೆಲ್ ಹಾಕಿದೀವಿ, ಎರಡು ರೋಡಿಗೆ ಬೇಡ, ಸಪ್ಲೈ ಜಾಸ್ತಿ ಆ ರೋಡಿಗೆ ಬಿಡು ಅಂತ ಹೇಳ್ಬಿಟ್ಟು ನಾನೇ ಖುದ್ದಾಗಿ ನಿಂತ್ಕೊಂಡು ಮಾಡ್ತಾ ಇದ್ವಿ. ಆ ಥರ ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಮ್ಯಾಕ್ಸಿಮಮ್ ಮಿಟಿಗೇಟ್ ಮಾಡ್ಬೋದು.
Thank you.